ಇದು ಇದು ಬಯಲು ಜಾಗ ಅದ, ಇದಕ್ಕೆ ನಮ್ಗೆ ಅಲ್ಲಿ ಹೆಂಗ್ ಕಾಂಪೌಂಡ್ ಮಾಡ್ರಿ ಅದ್ರಂಗ್ ಕಾಂಪೌಂಡ್ ಮಾಡ್ಬೇಕ್ರಿ.
ಅದು ನಾವು ಆದ್ರೆ ಓಪನ್ ಸಂಡಸ್ ಬೇಡ, ಅದಕ್ಕೆ ನಾವು ವಿರೋಧ ಆದ್ರೆ ಏನಪ್ಪ, ಜಾಗ ಇರ್ಲಾರ್ದವ್ರು ಏನ್ ಮಾಡ್ಬೇಕು?
ಇಲ್ರಿ, ಇಲ್ಲ, ನಮ್ಗೆ ಇದನ್ನೇ ಕಾಂಪೌಂಡ್ ಆಗ್ಬೇಕು.
ಅಲ್ಲಿ ಅಂತ ಮನೆ ಮನೆಯಲ್ಲಿ ಜಾಗ ಇಲ್ರಿ.
ಹಾ, ನಮ್ಗೆ ಅಲ್ಲಿ ದ್ಯಾಮವ್ವನ ಗುಡಿ ಬಲ್ಲಿ ಅಲ್ಲಿ ಎಲ್ಲಿ ಸಂಡಸ್ ರೂಮ್ ಮಾಡ್ಕೋಬೇಕು ನಾವು?
ಡ್ರೈನೇ ಇದು ಡ್ರೈನೇ ಆಗಲ್ಲ ಅಂತಂದಲ್ಲಿ ಅಲ್ಲಿ ಶೌಚಾಲಯ ಹೆಂಗ್ ಆಗ್ತದೆ ರಸ್ತೆ ಮ್ಯಾಗ? ಹೆಂಗ್ ಮಾಡ್ಬೇಕು?
ಬಯಲಿಗೆ ಇದ್ದಕ್ಕೆ ಮಾಡ್ಕೊಂತ ಅಲ್ಲಿ ದ್ಯಾಮ ಗುಡಿ ಬಲ್ಲಿ ಅಲ್ಲಿ ಎಲ್ಲಿ ಸಂಡಸ್ ರೂಮ್ ಮಾಡ್ಕೋಬೇಕು ಅಂತ ಅದು ಮನೆ ಇದ್ದಾರ.
ಅಲ್ಲ, ಇದು ಬ್ಯಾಡ್ರಿ, ಬೇಡ.
ನಮ್ಗೆ ಇದನ್ನೇ ಬೇಕ್ರಿ, ನಮ್ಗೆ ಇದನ್ನೇ ಕಾಂಪೌಂಡ್ ಮಾಡಿ
ಅಜ್ಜಿ ಅಜ್ಜಿ ಒಂದ್ ಸೆಕೆಂಡ್,
ತಡಿ ತಡಿ.
ಕೊಡ್ಬೇಕು.
ನಿನಗೆ ಫೋಟೋಗಳು ತೋರಿಸ್ತೀನಿ.
ಇರಮ್ಮ ಇರ.
ಇವು ಒಂದ್ ರೂಮ್ ಇರ್ತದ. ಒಂದ್ ರೂಮ್ನ್ಯಾಗ ಒಂದು ಮೂಲೆಗ ಟಾಯ್ಲೆಟ್ ಮಾಡ್ಕೊಂಡು ಇರ್ತಕ್ಕಂಥವ್ರು ಎಷ್ಟೋ ಜನ ಅದಾರ. ನಮ್ಗೆ ಏನದ ನಮ್ಗೆ ಏನದ ಹೊರಗಡೆ ಈ ತರ ಎಲ್ಲೂ ಟಾಯ್ಲೆಟ್ ಕೂಡಿಸ್ಬೇಡ್ರಿ ಅಂತ ಹೇಳದ.
ಹತ್ತು ಎಕರೆ ಇದ್ರು ಮಾಡ್ಕೋಬೋದು
ನೀವು ಮತ್ತೆ ಹೋಗಿ ಏನ್ ಹೇಳ್ತೀರಿ, ಕ್ಲೀನ್ ಮಾಡಿ ನಮ್ಗೊಂದು ಕಂಪೌಂಡ್ ಮಾಡಿ ಕೊಡ್ರಿ, ಅದ್ರಾಗ ಹೋಗಿ ಟಾಯ್ಲೆಟ್ ಕೊಡ್ತೀವಿ ಅಂತ ಹೇಳ್ತೀರಿ.
ಸರ್. ಅದು ಸರ್ ಒಂದು
ಇದು ಎಲ್ಲ ಏನತ್ತದ, ಬೈ ಬಯಲು ಶೌಚಾಲಯ ಆಗ್ತದ.
ಹೌದೌದು ಸರ್, ಈ ಪಬ್ಲಿಕ್
ನಾವು
ಸರ್ ಸರ್ ಅಲ್ಲಲ್ಲ, ನಾವು ಕೂಡ ಅರ್ಜಿ ಕೊಟ್ಟದ್ದನ್ನೇ ಅದನ್ನೇ ಆದ್ರೆ ನಾವು ಹೇಳ್ತೀವಿ, ಒಪ್ಪಿಗೆತೀವಲ್ಲ.
ಈಗ ನಮ್ಮ ಪಬ್ಲಿಕ್ ಇದು ಸುತ್ತ.
ಪ್ರಾಥಮಿಕವಾಗಿ ಈಗ ತಾತ್ಕಾಲಿಕ ಎಲ್ಲಿ ಹೋಗ್ಬೇಕು? ನೀವು ಅರ್ಜಿ ಹಾಕಿ ಎರಡು ಎರಡು ವರ್ಷ ಆದ್ರೆ ನೀವು ಅಮೌಂಟ್ ಹಾಕಿಲ್ಲ ಇನ್ನಾದ್ರೂ ಕಡಿಸಂದವರಿಗೆ.
ಹ್ಮ್ ಹೇಳ್ರಿ ಮತ್ತೆ.
ನೀ ನಿನ್ನೆ ಏನ್ ಹೇಳಕತ್ತೀನಿ, ಅಜ್ಜಿಗೆ ಹೇಳಕತ್ತೀನಿ ನಾನು, ನೀ ಜಾಗ ಜಾಗ ತೋರ್ಸಮ್ಮ,
ಎರಡು ಎರಡು ವರ್ಷ ತನಕ ಏನ್ ಮಾಡ್ಬೇಕು ನೀವು?
ಇಲ್ಲೇ ನಮ್ಮೂರಾಗ ಒಂದು
ನಿನಗೆ ನಾನ್ ಕಟ್ಸ್ಕೊಡ್ತೀನಿ ಅಂತ ಹೇಳಕ್ ಇನ್ನೇನ್ ಹೇಳ್ಬೇಕು?
ನಮ್ಮಲ್ಲಿ ಜಾಗ ಇಲ್ರಿ, ನಮ್ಗೆ ಇದನ್ನೇ ಬೇಕು. ನಮ್ಗೆ ಇದನ್ನೇ ಸುತ್ತಾರ್ದ ಬಯಲು ಮಾಡಿ ಇದನ್ನೇ ಮಾಡಿ ಕೊಡ್ಬೇಕು ನಮ್ಗೆ.
ಬರ್ಲಿಲ್ಲ. ಮೆಂಬರ್ ದೇವನಗೌಡ ಅಂತೇಳಿ ಎರಡು ವರ್ಷ ಆಯ್ತು ಸರ್, ಇನ್ನೂ ಬಿಲ್ ಹಾಕಿಲ್ಲ ಅವ್ರು.
ಹಾ, ಇದೇನು ಸರ್ಕಾರ ಗೌರ್ಮೆಂಟ್ ಜಾಗ ಅದೇ, ನಮ್ಮದಲ್ಲ ಇನ್ನೊಬ್ರದಲ್ಲ.
ಅಲ್ಲಿ ಮಾಡ್ತಕ್ಕ ಮಾಡಕ್ ಬರಲ್ಲ ಅಂತಾರಮ್ಮ.
ಯಾಕೆ ಬರ್ದಿಲ್ಲ?
ಒಂದ್ ನಿಮಿಷ ಅವರು.